ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ autokannadiga. ಇವತ್ತು ಶುಕ್ರವಾರ. ಶುಕ್ರವಾರ ದಿನ ನಾನು ಮಧ್ಯಾಹ್ನ ಮೇಲೇ ಗಾಡಿ ಹತ್ತೋದು. ಬೆಳಗ್ಗೆಯಿಂದ ನಮ್ಮ ಮೇಡಮ್ ಅವ್ರಿಗೆ ಸ್ವಲ್ಪ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಹೋಗ್ಬೇಕಾಗಿತ್ತು, ಹೋಗ್ಬಿಟ್ಟು ಬಂದೆ. ಶುಕ್ರವಾರ ನಮಾಜ್ಗೆ ಹೋಗ್ಬಿಟ್ಟು ಬಂದು ಡ್ಯೂಟಿ ಆನ್ ಮಾಡ್ತೀನಿ. ನೋಡೋಣ ಯಾವ ಕಡೆ ಬೀಳುತ್ತೋ ಏನೋ ಗೊತ್ತಿಲ್ಲ. ಇಂದಿರಾನಗರ ಕಡೆ ಹೋಗ್ಬೇಕು, ಹಂಗೆ ಡ್ಯೂಟಿ ಮಾಡ್ಕೊಂಡು ಇಂದಿರಾನಗರ ಹೋಗ್ಬಿಟ್ಟು ಹಂಗೆ ಡ್ಯೂಟಿ ಮಾಡ್ಕೊಂಡು ಇರೋಣ ಇವತ್ತು ಪೂರ್ತಿ. ಹಾಯ್ ಮಾಡು, ಹಾಯ್. ನಿನ್ನೆ ನಿನ್ನೆ ವಿಡಿಯೋದಲ್ಲಿ ನಾನು ರೆಕಾರ್ಡ್ ಮಾಡ್ತಾ ಇದ್ದಲ್ಲ, ಆ ಟೈಮಲ್ಲಿ ಹಿಂದೆ ಒಂದು ಹಾಯ್ ಮಾಡಿದ, ನಾನು ನೋಡೇ ಇರಲಿಲ್ಲ. ರಾತ್ರಿ ಎಡಿಟ್ ಮಾಡುವಾಗ ನೋಡಿರೋದು, ಅದಕ್ಕೆ ಇವಾಗ ಮತ್ತೆ ಹಾಯ್ ಮಾಡಿಸಿದ್ದು. ಗಾಡಿನ ಚಾರ್ಜ್ ಹಾಕಿದ್ದೀನಿ, ಡ್ಯೂಟಿ ಅಂಗ್ರು ಆನ್ ಮಾಡಿದ್ದೀನಿ, ಯಾವುದೂ ಬೀಳ್ತಾ ಇಲ್ಲ. ಯಾರೋ ಒಬ್ರು ಪುಣ್ಯಾತ್ಮರು ನಿನ್ನೆ ಹೇಳಿದ್ರು, ನಮ್ಮ ಹತ್ರ ಪ್ರಮೋಷನ್ ಮಾಡ್ತವನೆ ನೋಡಿ ಅಂತ. ನೋಡ್ಕೊಳಪ್ಪ, ಪ್ರಮೋಷನ್ನೇ ಅನ್ಕೋ, ಅದರಲ್ಲೇನು ನನಗೇನು ಬೇಜಾರಿಲ್ಲ. ನೀನು ಪ್ರಮೋಷನ್ ಆದರೂ ಅನ್ಕೋ, ಬೇರೆ ಏನಾದರೂ ಅನ್ಕೋ, ಡ್ಯೂಟಿ ಅಂಗ್ರು ಆನಲ್ಲಿ ಐತೆ. ಹಂಗಂದ್ರೆ ನಾನು ಇಲ್ಲಿ ತೋರಿಸಿರೋ ಎಲ್ಲ ಆ್ಯಪದ್ದು ಪ್ರಮೋಷನ್ ಮಾಡ್ತಾಯಿದ್ದೀನ. ಹಂಗಂದ್ರೆ ಗೂಗಲ್ ಪೇದು ಪ್ರಮೋಷನ್ ಮಾಡ್ತಾಯಿದ್ದೀನಿ, ಯೂಟ್ಯೂಬದ್ದು, ಲಿಂಕ್ಡ್ ಇನ್ನು, ಫೇಸ್ಬುಕ್ಕು, ಹೋಗಲಿ ಇಲ್ಲೊಂದು ಗೇಮ್ ಐತೆ ನೋಡು ಪಬ್ಜಿ, ಅದ್ರದ್ದು ಪ್ರಮೋಷನ್ ಮಾಡ್ತಾಯಿದ್ದೀನಿ, ಓಕೆನಾ? WhatsApp, M X player, Truecaller, ಇದು ಫಿಲ್ಮೋರಾ, ಹಾಂ, ಮೋಜ್ ಆ್ಯಪು, ವೊಡಾಫೋನದ್ದು, ಜಿಪ್ ಮಾಸ್ಟರು, ಎಮ್ ಆಧಾರು, ಇವೆಲ್ಲ ಪ್ರಮೋಷನ್ನೇ, ಸರಿನಾ? ಇವೆಲ್ಲ ಏನಿದಾವಲ್ಲ ಇವೆಲ್ಲ ಪ್ರಮೋಷನು. ತಗೋ ಜೆಪ್ಟೋ, ತಗೋ ಜೆಪ್ಟೋದು ಪ್ರಮೋಷನ್ ಮಾಡ್ತಾಯಿದ್ದೀನಿ, ಟೆರಾ ಬಾಕ್ಸ್ ಅದ್ರದ್ದು ಪ್ರಮೋಷನ್ ಮಾಡ್ತಾಯಿದ್ದೀನಿ, ಕನ್ಫರ್ಮ್ ಟಿಕೆಟ್ ಅದ್ರದ್ದು, ಸೂಪರ್ ಮನಿ ಆ್ಯಪ್ ಅದ್ರದ್ದು, ಹಾಂ ಸೂಪರ್ ಮನಿ ಆ್ಯಪದ್ದು ಪ್ರಮೋಷನ್ ತೊಗೊಳ್ರಪ್ಪ. ನೀವು ಹತ್ತು ರೂಪಾಯಿ ಪೇ ಮಾಡಿದ್ರೆ ಅದರಲ್ಲಿ ಒಂದು ರೂಪಾಯಿ ಅಷ್ಟು ನಿಮಗೆ ರಿಟರ್ನ್ ಬಂದೇ ಬರುತ್ತೆ, ಅದರಲ್ಲೇ ಮಾಡಿ, ಓಕೆನಾ? ಹಾಂ, ಖುಷಿನಾ ಸರ್? ಪ್ರತಿ ಸಾರಿ ಮಲ್ಲಿ ವಿಡಿಯೋದಲ್ಲಿ ನಾವು ಬರ್ತಿದ್ವಿ, ಈ ಸಾರಿ ನಮ್ಮ ವಿಡಿಯೋದಲ್ಲಿ ಮಲ್ಲಿ ಬಂದವನೆ. ಏನಂತೀಯ ಮಲ್ಲಿ?
ಸರ್
ಏನಂತೀಯ?
ಹೋಗೋರು ಹೋಯ್ತಾ ಇರ್ಬೋದು, ಇರೋರ್ ಜೊತೆಲಿ ಚೆನ್ನಾಗಿರ್ಬೇಕು ಅಷ್ಟೇ ಜೀವನ.
ನೀನು ಇಲ್ಲಿ ನಿಂತೈತೆ ಒಂದು, ಅಲ್ಲಿ ನಿಂತೈತೆ ನೋಡಿ. ನಾನು ಈ ಗಾಡಿಗಳು ಎರಡು ಇಲ್ಲೇ ನಿಂತಿದಾವ ಅಂತಂದ್ರೆ ಈ ವಯ್ಯ ಇಲ್ಲೇ ಎಲ್ಲೋ ಇರ್ತಾನೆ. ಈ ಗಾಡಿ ಈ ರೀತಿ ಮಿಂಚ್ತೈತೆ ಅಂತಂದ್ರೆ ಖಂಡಿತವಾಗ್ಲೂ ಅಣ್ಣ ಅಕ್ಕಪಕ್ಕನೇ ಇರೋದು ಫಿಕ್ಸು. ನೋಡಿ ಗಾಡಿ ಮಿರ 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 ಮಿಂಚ್ತೈತೆ ಅಂತಂದ್ರೆ ಅಕ್ಕಪಕ್ಕನೇ ಇರೋದು. ಪರ್ಶು ಭಾಯ್ ಎಲ್ಲಿದ್ದೀರಾ?
ನಾವು ಗೊತ್ತಲ್ಲ, ಗಾಡಿ ಬಿಟ್ಟು ಹದಿನೈದು ಇಪ್ಪತ್ತು ಅಡಿನೂ ಜರಗಲ್ಲ. ನೀನ್ ಯಾವ ಗ್ಯಾಪಲ್ಲಿ ಬಂದೆ?
ನಾನು ಬಂದೆ ಯಾವ್ದೋ ಒಂದು ಗ್ಯಾಪಲ್ಲಿ ಬಂದ್ಬಿಟ್ಟು.
ಹೆಂಗೈತೆ ನೀನು ಅಲ್ಲಿ ತೋರ್ಸಂಗೆ.
ಸಖತ್ತಾಗೈತೆ
ನಾನು
ಅದು, ಸಖತ್ತಾಗೈತೆ.
ಇಲ್ಲಿದಾವ, ಇಲ್ಲಿಂದ ತಕ್ಕ ನೋಡು, ನಿಲ್ ತೋರ್ಸು. ಎಷ್ಟ್ ಕಷ್ಟ ಬಿದ್ದು ಮಾಡಿದ್ವಿ ಗೊತ್ತಾ? ಏ ಟಿಟಿ, ಏ ಮಚ್ಚ ಹೆಂಗ ಬರ ಡೇ.
ಮಿರ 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 ಮಿಂಚ್ತೈತೆ.
ಹ್ಮ್ ಒಂಡಿ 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 ಒಂಡಿ.
ಆ ಇಲ್ಲೇನಾದ್ರೂ ನೀವು ಕಾಲಿಕ್ಬಿಟ್ರೆ ಅಣ್ಣ ಕೊಲೆನೆ ಮಾಡೋದು. ಮಲ್ಲಿ ಒಂದ್ಸರಿ ಕಾಲಿಕ್ಕಲ್ಲಿ. ನಮಸ್ಕಾರ ಅಣ್ಣ.
ಅಣ್ಣ ಒಂದ್ ನಿಮಿಷ ಇಲ್ಲಿ ತೋರ್ಸು. ದಯವಿಟ್ಟು ಯಾರೇ ಆಗ್ಲಿ ಬ್ಲಾಗ್ ನೋಡ್ತಾ ಇರೋರು ಪ್ರತಿಯೊಬ್ರು ಯಾವುದೇ ಆಟೋಗೆ ಇಲ್ಲಿ ಕಾಲಿಕ್ಬೇಡಿ, ನಿಮ್ಮನ್ನ ಕೈ ಮುಗಿದು ನಾನ್ ಕೇಳ್ಕೊಂತೀನಿ. ಓಕೆ.
ಅಣ್ಣವ್ರೆ ಎಲ್ಲಿಗೆ ಪಯಣ?
ದೇವಸ್ಥಾನಗೆ,
ಯಾವ ದೇವಸ್ಥಾನ?
ಅಮ್ಮನವ್ರ ದೇವಸ್ಥಾನ, ಕಾಳಿಯಮ್ಮ ದೇವಸ್ಥಾನಗೆ ಪೂಜೆ ಮಾಡಿಸ್ಕೊಂಬರೋಣ.
ಸರಿ ನುಗ್ಗೋಣ ನಡ್ರಿ.
ಹಿಂಗೆಲ್ಲ ಇದ್ರೆ ದೃಷ್ಟಿ ಆಗುತ್ತಾ ಆಗಲ್ವಾ ಕಮೆಂಟ್ ಮಾಡಿ.
ಹಾಗೆ ಆಗುತ್ತೆ.
ದೃಷ್ಟಿ ಆಗೇ ಆಗುತ್ತೆ, ಅದಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ಇನ್ನೊಂದ್ಸರಿ ದಬಾಕಳಕ್ ನಾವು ರೆಡಿ ಇಲ್ಲ ಅಣ್ಣ.
ಮೊದ್ಲೇ ಬೇಜಾನ್ ಕಣ್ಗಳು ನಮ್ಮ ಮೇಲಿದಾವೆ, ಒಂದ ಎರಡ ನಮ್ಮ ಮೇಲೆ.
ಹ್ಞೂ ಕಣಣ್ಣ, ಹ್ಞೂ ಅಣ್ಣ, ತುಂಬಾ. ಆಮೇಲೆ ನನ್ಗೆ ಮದ್ವೆ ಆಗ್ಬಿಟ್ಟೈತೆ, ತುಂಬಾ ಜನ ಹುಡುಗಿರ್ ಕಣ್ಣು ಹಾಕ್ತವ್ರೆ ಕಣಣ್ಣ.
ನನಗೂ ಮದುವೆ ಆಗೈತಪ್ಪ, ಒಂದು ಮಗು ಐತೆ. ಅಣ್ಣ ನಿಮ್ಗೆ ಎಷ್ಟು ಮಕ್ಕಳು?
ಮೂರು
ಸಾಕಾ?
ಸಾಕು. ನೋಡೋಣ, ಒಂದು ಕ್ರಿಕೆಟ್ ಟೀಮ್ ಓಪನ್ ಮಾಡ್ತೀನಿ ಆದಷ್ಟು. ಎಷ್ಟಾಯ್ತಾ ಮಲ್ಲಿ?
ಅಣ್ಣ ಬರೀ ಹೊರಗಡೆ ಅಷ್ಟೇ ಕ್ಲೀನ್ ಮಾಡೋಣ ಅನ್ಕೊಂಡ್ರೆ ಇಂಜಿನ್ ನೋಡಿ ಸ್ವಲ್ಪನಾದ್ರೂ ಮಣ್ಣು ಕಾಣಿಸ್ತೈತಾ? ಹಿಂಗಿರ್ಬೇಕು ಕ್ಲೀನ್ ಇಂಜನ್ ಅಲ್ವಣ್ಣ?
ಹ್ಮ್,
ಇದಕ್ಕೆ ಅಲ್ವಾ?
ಹಿಂಗೆ ಇಟ್ಕೋಬೇಕು ಗಾಡಿನ ಎಲ್ಲಾರು. ನಮ್ಮ ಆಟೋ ಡ್ರೈವರ್ಗಳು ಗಾಡಿನೂ ಹಿಂಗ್ ಇಟ್ಕೋಬೇಕು, ಬಾಡಿನೂ ಹಂಗೆ ಇಟ್ಕೋಬೇಕು. ಅಂದ್ರೆ ನಂತರ ಎಲ್ಲ ಸ್ವಲ್ಪ ಕ್ಲೀನ್ ಆಗೋಣ.
ಪಂ ಪ ಬ ಬ ಬ ಬ ಬಂ ಪಂ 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 ಪ ಬ ಬ ಬ ಬ ಬಂ ಪಂ ಪಂ. ಇವಾಗ ನಾವು ಬಂದಿರೋದು ಅಲ್ಸೂರಲ್ಲಿರುವಂತ ಸ್ಮಶಾನ. ಏ ಏನಂತ ಡಾರ್ಲಿಂಗ್ ಇದಕ್ಕೆ ನನಗೂ ಗೊತ್ತಿಲ್ಲ.
ರುದ್ರಭೂಮಿ,
ರುದ್ರಭೂಮಿ.
ಹಲಸೂರಲ್ಲಿರುವಂತಹ, ಹಲಸೂರು ಲಕ್ಷ್ಮೀಪುರದಲ್ಲಿರುವಂತಹ ರುದ್ರಭೂಮಿಗೆ
ಗಾಡಿ ಪೂಜೆ ಮಾಡ್ಸಕ್ ಇಲ್ಲಿಗೆ ಬಂದಿರೋದು.
ನೀವು ನಿಮ್ ಗಾಡಿಗಳನ್ನ ಇಲ್ಲಿ ಬಂದು ಪೂಜೆ ಮಾಡಿಸ್ಕೋಬಹುದು, ತುಂಬಾ ಒಳ್ಳೇದು ಅಂತ ನಾನು ಹೇಳ್ತೀನಿ.
ಮಾಡಿಸ್ಕೋಬೋದು, ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗ್ಲಿ. ಅಲ್ಲ ಇದಾರೆ ನೋಡಿ.
ಸರಿ ಅಣ್ಣ. ಕಾದಲಿಕ್ಕ.
ಮಲ್ಲಿ ಇನ್ನೂ ಬಂದಿಲ್ಲ. ನಾವು ಬಂದಿದೀವಿ ಇವ್ರ ಜೊತೆ, ನೋಡೋಣ.
ಆದಷ್ಟು ಬೇಗ ಒಂದು ಗಾಡಿಯಿಂದ ಹತ್ತು ಗಾಡಿ ಆಗ್ಲಿ,
ಹತ್ತು ಗಾಡಿ ಆಟೋ ಬೇಡ ಅಣ್ಣ, ಒಂದ್ ಎರಡ್ ಮೂರು ಟಿ ಟಿ ಹಾಕ್ಬಿಡ್ಲಿ,
ಒಳ್ಳೇದಾಗತ್ತೆ ಎಲ್ಲದನ್ನು.
ನಿನ್ನವ್ರ ಆಶೀರ್ವಾದ. ಈ ಕಡೆ ಬಾ ಅಣ್ಣ. ಹ್ಮ್
ಇಲ್ಲಮ್ಮ, ನಿಮ್ ಪೂಜೆ ಬೇಕಂತೀರಲ್ಲ, ನಿಮ್ ಗಾಡಿಗೆ ಪೂಜೆ ಹಾಕ್ಬೇಕಲ್ಲ, ತೆಂಗಿನಕಾಯಿ ತಗೊಂಡ್ ಬರ್ಲಾ ಇಲ್ಲ ನಿಂಬೆಹಣ್ಣು ಸೌತೆಕಾಯಲ್ಲಿ ಮಾಡ್ಕೊಂತೀರಾ?
ನಿಂಬೆಹಣ್ಣು ಸೌತೆಕಾಯಿ.
ನಿಂಬೆಹಣ್ಣು ಸೌತೆಕಾಯಿ ಈಗ ಇರು, ಹೆಚ್ಕೊಂಡ್ ಬರ್ತೀನಿ ಕರ್ಪೂರ ಎಲ್ಲ.
ಹ್ಮ್ ಏನ ಪ್ರಜ್ಞಾ,
ಯಾಕ್ ಭಯ?
ಹೆಂಗಿದಾವೆ?
ಜಾಸ್ತಿ ಆಗ್ಬಿಟ್ಟಿದೆ.
ಹೆಂಗೈತೆ ನಮ್ ಗಾಡಿ? ಮಲ್ಲ ಮಲ್ಲಿ ಮಲ್ಲಿದನು
ಶೂಟ್ರ್ ಮಲ್ಲಿ ಅವನ ಹೆಸರು ಇಟ್ಮೇಲೆ
ಅದ್ ಬೇರೆ ಬೇರೆ ತರ ಅರ್ಥ ಬರುತ್ತೆ, ಸುಮ್ನೆ ಇರಪ್ಪ. ನಾವು ಇವಾಗಿರೋದು ಹಲಸೂರು ರುದ್ರಭೂಮಿ ಶ್ರೀ ಕಾಳಿಯಮ್ಮ ದೇವಸ್ಥಾನದ ಹತ್ರ. ಅವಾಗ ಅವಾಗ ನಾನ್ ದೃಷ್ಟಿ ಹೋಗ್ಬೇಕಂದ್ರೆ, ದೃಷ್ಟಿ ಅಂದ್ರೆ ನೋಡ್ರಿ, ಹಿಂಗ್ ಇಷ್ಟ್ ಚೆನ್ನಾಗಿದ್ರೆ ಗಾಡಿಗಳು ದೃಷ್ಟಿ ಆಗಲ್ವಣ, ಹಾಗೆ ಆಯ್ತದೆ. ಅದಕ್ಕೋಸ್ಕರ ನಾವೇನೋ ಮಾಡ್ತೀವಿ,
ದೃಷ್ಟಿ ತೆಗಿಸ್ತೀವಿ.
ಇಲ್ಲಿ ಬಂದ್ಬಿಟ್ಟು ದೃಷ್ಟಿ ತೆಗಿಸ್ತಾ ಇರ್ತೀವಿ. ಅಣ್ಣ
ಹೇಳಿ ಅಣ್ಣ.
ಹೆಂಗೈತೆ?
ಚೆನ್ನಾಗಿ ಮೊದ್ಲೇ ಹೇಳಿದ್ರೆ ನನ್ನ ಗಾಡಿನೂ ತರ್ತಿರ್ಲಿಲ್ವಾ?
ಚೆನ್ನಾಗಿ ರೆಡಿ ಮಾಡಿದೀವಾ? ತಗೋಬಾರಣ, ಅದ್ರಲ್ಲಿ ಏನೈತೆ, ನಾವು ವಾರಕ್ಕೊಂದ್ಸರಿ ಎರಡು ವಾರಕ್ಕೊಂದ್ಸರಿ ಇದ್ ಮಾಡಿಸ್ತಾನೆ ಇರ್ತೀವಿ.
ತಗೊಂಡ್ ಬರೋಣ.
ಈ ತರ ಗಾಡಿ ವಾಷಿಂಗ್ ಮಾಡಿದಾಗ, ಗಾಡಿ ಕ್ಲೀನ್ ಆಗಿದ್ದಾಗ ವಾರಕ್ಕೊಂದ್ಸರಿ ಪೂಜೆ ಫಿಕ್ಸು.
ಹಾಂ
ವಾರಕ್ಕೊಂದ್ಸರಿ, ಹದಿನೈದು ದಿನಕ್ಕೊಂದ್ಸರಿ ಈ ತರ ದೃಷ್ಟಿ ಹೋಗೋ ಅಂದ್ರೆ ಆಯುಧ ಪೂಜೆ ತರ ಮಾಡ್ತಾ ಇರ್ತೀವಿ ಅಣ್ಣ. ಓಕೆನಾ?
ಓಕೆ ಅಣ್ಣ,
ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ, ನಮ್ ಚಾನಲ್ನ ಸಪೋರ್ಟ್ ಮಾಡಿ.
ಮಾಡಿ ಅಣ್ಣ.
ನಾವ್ ಆಟೋದವ್ರು, ನಾವು ಒಂಚೂರು ಬೆಳಿತೀವಿ ಕಣ್ರಯ್ಯ. ಎಲ್ಲೆಲ್ಲಿ ಇರೋರ್ನೆಲ್ಲ ತಲೆ ಮೇಲೆ ಎತ್ಕೊ ಬೆರೆಸ್ತೀರಾ. ನಮ್ಮವ್ರು ನಮ್ಮ ಆಟೋ ಕನ್ನಡಿಗಣ ಲೆಂತ್ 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 ಕಂಟೆಂಟ್ ಮಾಡ್ತಾವನಂತೆ ಈ ನಡುವೆ ಯೂಟ್ಯೂಬ್ ಅಲ್ಲಿ.
ಹ್ಮ್
ಎಲ್ಲಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಲ್ಲಿ ಇಕ್ಬಿಡಿ, ಕಿಚನ್ ಅಲ್ಲಿ ಇಕ್ಬಿಡಿ. ಹಾ, ಓಕೆ, ಬೈ ಬೈ ಅಣ್ಣ.
ಪಾಪ ಇಲ್ಲಿ ನಿಂದು ಹಂಡ್ರೆಡ್ ರುಪೀಸ್
ತಗೋಣ, ಇನ್ನು ಕಂಟಿನ್ಯೂ ಮಾಡು. ಹ್ಮ್
ಮೆಣಸಿನ್ಕಾಯಿ ಸಪ್ರೇಟ್ ಅರವತ್ತು ರೂಪಾಯಿ ಆಯ್ತಾ?
ನಮ್ಮ ಪರ್ಷ ಅಣ್ಣ.
ಮೆಣಸಿನ್ಕಾಯ್ದು ಅರವತ್ತು ರೂಪಾಯಿ ಸಪ್ರೇಟ್ ಕೊಡ್ಬೇಕು ನೀನು.
ಮೆಣಸಿನ್ಕಾಯಿ
ಹಾ, ಈಗ ಅವ್ರ ಇದು ಮಾಡ್ತಾ ಇದ್ದಾರೆ.
ಸೊ ನೋಡ್ತಾ ಇದೀರಲ್ವಾ, ಪೂಜೆ ಗೀಜೆ ಸಖತ್ತಾಗಾಯ್ತು. ಪೂಜೆ ಮುಗಿಸ್ಕೊಂಡು ನಾವು ಹೋಗೋಣ.
ಒಳಗಡೆ ಪೂಜೆ ಮಾಡ್ತಾರೆ.
ನನ್ನ ಗಾಡಿ ನಾನು ಇವತ್ತು ತೊಳೆದಿರ್ಲಿಲ್ಲ, ಅಂದ್ರೆ ಗಾಡಿನ ಕ್ಲೀನ್ ಮಾಡಿರ್ಲಿಲ್ಲ. ಆ ಕಾರಣಕ್ಕೆ ನಾನು ಗಾಡಿನ ತೊಗೊಂಬರಕ್ಕಾಗ್ಲಿಲ್ಲ, ಅರ್ಜೆಂಟಲ್ಲಿ ಬಂದಿರೋದು.
ಅಮ್ಮ, ನೀನ್ ದುಡ್ಡು.
ನೋಡಿ ಪರಶುರಾಮ್ ಅವರಿಗೆ ಮತ್ತೆ ನಮ್ಮ ಮಲ್ಲಿಗೆ ಬಾಯ್ ಹೇಳಿ ನಾನು ಹೊರಟಿದ್ದೀನಿ ಡ್ಯೂಟಿ ಹಾಕೊಂಡು ಡ್ಯೂಟಿ ಮಾಡೋಣ. ಯಾಕಂದ್ರೆ ಬರುವಾಗ ನಾನು ಖಾಲಿನೇ ಬಂದೆ ಅರ್ಜೆಂಟಲ್ಲಿ. ಇವಾಗ ಡ್ಯೂಟಿ ಹಾಕೊಂಡ್ಬಿಟ್ಟು ಡ್ಯೂಟಿ ಮಾಡೋಣ. ಇವಾಗ ನಮ್ಮ ಹತ್ರ ಆನ್ ಮಾಡಿದೆ, ಊಬರ್ ಆನ್ ಮಾಡಿದ್ದೀನಿ. ಯಾವ್ದ್ರಲ್ಲೇ ಒಂದು ಬಂತು, ಅದನ್ನ ಹಾಕೊಂಡು ಹೋಗ್ತಾ ಇದ್ದೀನಿ. ನೆನ್ನೂರು ಕ್ರಾಸ್ಗೆ ಸಿಕ್ಕಿ ಶಿವ ಅನ್ಕೊಂಡು ಹೊಡಿಯೋಣ ಇವಾಗ ಡ್ಯೂಟಿನ. ಎಲ್ಲ ಡ್ಯೂಟಿ ಆನಲ್ಲೇ ಇದೆ, ಯಾವ್ದು ಡ್ಯೂಟಿ ಬೀಳ್ತಾ ಇಲ್ಲ. ಏನ್ ಮಾಡೋಣ ನೋಡೋಣ. ಕಲ್ಯಾಣ ನಗರ ಕಡೆ ಹೋಗೋಣ, ಅಲ್ಲಾದ್ರೂ ಲೋಕಲ್ ಲೋಕಲ್ ಡ್ಯೂಟಿ ಬರ್ತವೆ, ಅದನ್ನಾದ್ರೂ ಮಾಡೋಣ ಅನ್ಕೊಂಡಿದೀನಿ. ಡ್ಯೂಟಿನೇ ಬರ್ತಾ ಇಲ್ಲ, ಎಷ್ಟೊತ್ತರೆಗೂ ಕಾದೆ ನೋಡೋಣ, ಇದ್ರೆ ಸಿಕ್ಕಿದ್ ಶಿವ. ಸೊ ಡ್ಯೂಟಿ ಮಾಡ್ಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲಿ ಮನೆಯಿಂದ ಫೋನ್ ಬಂತು, ಡ್ಯೂಟಿ ಮಾಡ್ಕೊಂಡಿದ್ದೆ. ಡ್ಯೂಟಿನೂ ಐದೂವರೆ ಆರು ಗಂಟೆ ಮೇಲೆ ಡ್ಯೂಟಿ ಬೀಳೋದು ಸ್ಟಾರ್ಟ್ ಆಯ್ತು. ಆ, ಮನೆಯಿಂದ ಫೋನ್ ಬಂತು, ಸ್ವಲ್ಪ ಅರ್ಜೆಂಟು ಬೇಗ ಬಾ ಅಂತ. ಸೊ ಆ ಕಾರಣಕ್ಕೆ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಆ, ಇನ್ನು ಒಂದ್ ಮಾತು ಹೇಳ್ಬೇಕಾಗಿತ್ತು, ತುಂಬಾ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದಾವೆ, ಒಳ್ಳೇದು. ಏನಕ್ಕಂತಂದ್ರೆ ಅಷ್ಟೊಂದ್ ಜನ ನನಗೋಸ್ಕರ, ಸರಿ ನನಗೋಸ್ಕರ ಬೈಯಕ್ಕೋಸ್ಕರ, ಕಮೆಂಟ್ ಮಾಡೋಕ್ಕೋಸ್ಕರ ವಿಡಿಯೋನ ನೋಡಿ ಬೈಯಕ್ಕಂತ ಬರ್ತಾ ಇದ್ದೀರಾ. ಆಲ್ವೇಸ್ welcome. ಏನಕ್ಕಂತಂದ್ರೆ ನೀವು ನನಗೋಸ್ಕರ ಕೊಡ್ತಾ ಇರುವಂತ ಟೈಮು ತುಂಬಾ ಇಂಪಾರ್ಟೆಂಟು, ನಿಮ್ಮಂಥವ್ರು ನನಗೆ ಬೇಕು. ಯಾಕಂತಂದ್ರೆ ವಿಡಿಯೋನ ನೋಡಿ ಕಮೆಂಟ್ ಹೊಡಿತೀರಲ್ಲ, ಅದು ನನಗೆ ತುಂಬಾ ಇಷ್ಟ ಆಯ್ತು. Thank you, thank you so much. ಅದು ನೀವು ಹೇಟ್ ಕಮೆಂಟ್ ಏನೇ ಮಾಡಿದ್ರು ಅದಕ್ಕೆ ರಿಪ್ಲೈ ಅದೇ ರೀತಿ ಬರುತ್ತೆ, ಇನ್ನೇನು ಹೇಳಕ್ಕಾಗಲ್ಲ. ಬಟ್ ನೀವು ನನಗೋಸ್ಕರ ಅಷ್ಟೊಂದು ಟೈಮು ನಿಮ್ಮ ಪರ್ಸನಲ್ ಸ್ಪೇಸಲ್ಲಿ ನನಗೋಸ್ಕರ ಟೈಮ್ ಮಾಡಿಕೊಂಡು ಕಮೆಂಟನ್ನು ಇಷ್ಟುದ್ದ ಬರೆದು ಹಾಕ್ತಿರಲ್ವ, ಅದು ತುಂಬಾ ಇಷ್ಟ, ಅಷ್ಟೇ ಹೇಳಕ್ಕಾಗಲ್ಲ.